ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂಥ ಬ್ರಹ್ಮಾಂಡ ಭ್ರಷ್ಟಾಚಾರ, ಇದರಲ್ಲಿ ತಲೆದಂಡ ಆಗಿದೆ ನಾಗೇಂದ್ರ ಅವರದ್ದು, ಇದರಲ್ಲಿ ತಲೆದಂಡ ಆಗಬೇಕಾಗಿದೆ ದದ್ದಲ್ ಅವರದ್ದು. ಇದೆಲ್ಲದರ ನಡುವೆ ನಾಗೇಂದ್ರ ಮತ್ತೆ ದದ್ದಲನ್ನ ಸೇಫ್ ಮಾಡುವ ಹುನ್ನಾರ ನಡೀತಾ ಇದೆ. ಸರ್ಕಾರಕ್ಕೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇಂಥದ್ದೊಂದು ಪ್ರಶ್ನೆ ಕೇಳಿದ್ದಾರೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಅಧಿಕಾರಿಗಳೇ ಎಲ್ಲಾನ, ಹಾಗಾದ್ರೆ ಎಲ್ಲ ಅಕ್ರಮ ಅಧಿಕಾರಿಗಳೇ ಮಾಡಿದ್ರೆ ನೀವೆಲ್ಲಿದ್ರಿ, ಹಾಗಾದ್ರೆ ನೀವೇನು ಕತ್ತೆ ಕಾಯ್ತಾ ಇದ್ರಾ ಅಂಥೇಳಿ ಆರ್ ಅಶೋಕ್ ಹೇಳಿದ್ದಾರೆ.
ನಾಗೇಂದ್ರ ಆಗಲಿ ದಗ್ಗಲ್ಲಾಗಲಿ ಅವರ ಪಾತ್ರ ಇಲ್ಲೇ ಇಲ್ಲ ಅಂತೇಳಿ ನಾನು ಫ್ಲೋರಲ್ಲೇ ಹೇಳ್ತೀನಿ ಅಂತ ಹೇಳಿದ್ರು. ಈಗ ಅದಕ್ಕೆ ಸಮರ್ಥನೆ ಕೊಡೋ ರೀತಿ siddaramaiahನವರು ಕೂಡ ಯಾರ್ದು ಪಾತ್ರ ಇಲ್ಲ, ಎಲ್ಲ ಅಧಿಕಾರಿಗಳು. ನಾವು ರೂಲಿಂಗ್ ಪಾರ್ಟಿ ಇದ್ದಾಗ ಇದೇ siddaramaiahನವರು ಈ ಥರ ಹಗರಣ ಆದಾಗ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವೇನು ಕತ್ತೆ ಕಾಯ್ತೀರಾ ಅಂತ ಹೇಳಿದ್ರು. ಈಗ ನಾನು ಅವ್ರು ಕೇಳ್ತೀನಿ, ಎಲ್ಲ ಅಧಿಕಾರಿಗಳೇ ಮಾಡಿದ್ರೆ ನೀವೇನು ಕತ್ತೆ ಕಾಯ್ತಾ ಇದ್ದೀರಾ? ನಿಮ್ಮ ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಾಗೇಂದ್ರ ಆಗಲಿ ಗದ್ದ.
ಬಗೆದಷ್ಟು BJP ಕಾಂಗ್ರೆಸ್ನ ಅಂಗೈನಲ್ಲಿ ಇರುವಂಥ ಬಿಜೆಪಿಯನ್ನ ಹಣಿಯೋದಕ್ಕೆ ಇರುವಂಥ ಅಸ್ತ್ರ, 21 ಅಸ್ತ್ರ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಒಂದು ಕೋವಿಡ್ ಹಗರಣ, 4,000 ಕೋಟಿ BJP ಸರ್ಕಾರದ ಅವಧಿಯಲ್ಲಿ ಹಗರಣ ಆಗಿದೆ ಅನ್ನೋದನ್ನ ಈಗ ಕಾಂಗ್ರೆಸ್ನ ನಾಯಕರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ 40% ಹಗರಣ, 40% ಗುತ್ತಿಗೆದಾರರಿಗೆ 40% ಸರ್ಕಾರ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಮಾಡಿತ್ತು ಬಿಜೆಪಿಗೆ. ಇದನ್ನ ಮತ್ತೆ ಈಗ ಚೂಸ್ ಮಾಡಿದೆ. 2,000 ಕೋಟಿ ಹಗರಣ ಇದರಲ್ಲಿ ಆಗಿದೆ ಅಂತ. ನಂತರ BSY ಆಪ್ತ ಉಮೇಶ್ ಕತ್ತಿ 750 ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದು ಇವರ ಆರೋಪ ಆಗಿದೆ. ಕಿಯೋನಿಕ್ಸ್ ಹಗರಣ, ನೆಕ್ಸ್ಟ್ ಹಗರಣ ಕಿಯೋನಿಕ್ಸ್ ಹಗರಣ, ಇದರಲ್ಲಿ 500 ಕೋಟಿವರೆಗೂ ಕೂಡ ಇವರು ಭ್ರಷ್ಟಾಚಾರ ಮಾಡಿದ್ದಾರೆ, ನುಂಗಿ ನೀರು ಕುಡಿದಿದ್ದಾರೆ ಅನ್ನೋದು ಇವರ ಆರೋಪ. ಗಂಗಾ ಕಲ್ಯಾಣ ಹಗರಣ, ಇದರಲ್ಲಿ 430 ಕೋಟಿ. KKRDB ಹಗರಣ 200 ಕೋಟಿ. ಹಾಗೆ ಬೋವಿ ನಿಗಮ ಹಗರಣ 87 ಕೋಟಿ. ದೇವರಾಜು ಅರಸು ಟ್ರಕ್ ಟರ್ಮಿನಲ್ ಇದರಲ್ಲಿ 50 ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದೆ ಅನ್ನೋದು ಕಾಂಗ್ರೆಸ್ನವರ ಆರೋಪ. APMC ಹಗರಣ 47.16 ಕೋಟಿ ರೂಪಾಯಿ. ಪರಶುರಾಮ್ ಥೀಮ್ ಪಾರ್ಕ್ ಇದರಲ್ಲಿ 11 ಕೋಟಿ. ಕಾರ್ಕಳದಲ್ಲಿ ಆದಂಥ ಪರಶುರಾಮ್ ಥೀಮ್ ಪಾರ್ಕ್ ಇದರಲ್ಲಿ 11 ಕೋಟಿ. ಪ್ರವಾಸೋದ್ಯಮ ಇಲಾಖೆ 2.47 ಕೋಟಿ ಈ ಇಲಾಖೆಯಲ್ಲಿ ಅಕ್ರಮ ಆಗಿದೆ ಅನ್ನೋದು ಕಾಂಗ್ರೆಸ್ನವರ ಆರೋಪ. ಬಿಟ್ಕಾಯಿನ್ ಹಗರಣ ಸಾವಿರಾರು ಕೋಟಿ.
PSI ಇತರೆ ನೇಮಕಾತಿ ಹಗರಣ ನೂರಾರು ಕೋಟಿ, BSY Vijayendra ಆಸ್ತಿ ಕೇಸ್ ನೂರಾರು ಕೋಟಿ, ಅಬಕಾರಿ ಹಗರಣ ನೂರಾರು ಕೋಟಿ, ಕಂದಾಯ ಇಲಾಖೆ ಹಗರಣ ಇದರಲ್ಲೂ ಕೂಡ ಕೋಟಿ ಕೋಟಿ, ಕೃಷಿ ಇಲಾಖೆ ಹಗರಣ, ಮೊಟ್ಟೆ ವಿತರಣೆ ಹಗರಣ, KIADB ಹಗರಣ, ಗಣಿ ಹಗರಣ, BDA denotification ಹಗರಣ, ಕೊನೆಯದು 21ನೇದು Guru Raghavendra cooperative bank case, ಇದರಲ್ಲೂ ಕೂಡ ನುಂಗಿ ನೀರು ಕೊಡ್ತಿದ್ದಾರೆ ಅನ್ನೋದು ಇವರ ಗಂಭೀರ ಆರೋಪ ಆಗಿದೆ. ಬಿಜೆಪಿಯನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಸರ್ಕಾರ, siddaramaiah, congressನ ನಾಯಕರು ಬಿಜೆಪಿಯ ಮೇಲೆ ಹೂಡುತ್ತಿರುವಂತ ಅಸ್ತ್ರ ಅದು ಯಡಿಯೂರಪ್ಪ ಮತ್ತೆ ಬಸವರಾಜ ಬೊಮ್ಮಾಯಿಯವರ ಸಮಯದಲ್ಲಿ, ಅವರ ಸರ್ಕಾರದ ಅವಧಿಯಲ್ಲಿ ಆಗಿರುವಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಒಂದೊಂದಾಗಿ ಸುಮಾರು 21 ಈ ಹಗರಣಗಳ ಲೀಸ್ಟನ್ನ ಈಗ congressನ ನಾಯಕರು ಬಿಜೆಪಿಯನ್ನ ಹಣಿಯೋದಕ್ಕೆ ಇವರು ಹೊರಟಿದ್ದಾರೆ. ನೋಡಿ, ಪಕ್ಕಾ ಪಾಲಿಟಿಕ್ಸ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಪಕ್ಕಾ ಪಾಲಿಟಿಕ್ಸ್ನಲ್ಲಿ ಇವತ್ತಿನ ದೊಡ್ಡ ಸುದ್ದಿ ಯಾವುದು ಅಂತ ಹೇಳಿ ನೋಡ್ತಾ ಹೋದ್ರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತ ಬ್ರಹ್ಮಾಂಡ ಭ್ರಷ್ಟಾಚಾರ congress ಮತ್ತು ರಾಜ್ಯ ಸರ್ಕಾರಕ್ಕೆ ಮಗ್ಗಲ ಮುಳ್ಳಾಗಿ ಕಾಡ್ತಾ ಇದೆ. ಬಿಜೆಪಿ ಇದರ ಸಂಪೂರ್ಣ ಲಾಭವನ್ನ ಪಡೆದುಕೊಳ್ಳೋದಕ್ಕೆ ಮುಂದಾಗಿದೆ. ದೊಡ್ಡ ಮಟ್ಟದಲ್ಲಿ ಸದನದಲ್ಲಿ ಇದನ್ನ ಧ್ವನಿ ಎತ್ತಿದೆ. ಈಗ ಕೌಂಟರ್ ಕೊಡೋದಕ್ಕೆ congressನ ನಾಯಕರು ಬಿಜೆಪಿ ಹಿಂದೆ ಸರ್ಕಾರದ ಅವಧಿಯಲ್ಲಿ ಇದ್ದಂತ ಸುಮಾರು 21 ಹಗರಣಗಳ ಲೀಸ್ಟ್ ಅನ್ನ ಈಗ ರೆಡಿ ಮಾಡ್ಕೊಂಡಿದ್ದಾರೆ. ಬಿಜೆಪಿಯನ್ನ ಹೇಗೆ ಸಂಕಷ್ಟಕ್ಕೆ ಸಿಲುಕಿಸೋದು ಅನ್ನೋದರ ಬಗ್ಗೆ ಈಗ ಬಿಜೆಪಿಯ ಈ ಹಗರಣಗಳ ಪಟ್ಟಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ congressನ ನಾಯಕರು. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮತ್ತೆ ಮೂಡ ಹಗರಣ ಬಿಜೆಪಿಗೆ ಅತಿ ದೊಡ್ಡ ಅಸ್ತ್ರ congress ಅನ್ನ ಹೆಣೆಯೋದಕ್ಕೆ, ಈ ಸರ್ಕಾರವನ್ನ ಹೆಣೆಯೋದಕ್ಕೆ. ಹೀಗೆಲ್ಲ ಇರುವಾಗ congressನ ನಾಯಕರುಗಳು ಕೂಡ ಬಿಜೆಪಿಯ ಹಗರಣಗಳಿದಾವಲ್ಲ, ಬಿಜೆಪಿಗೆ ಕೌಂಟರ್ ಕೊಡೋದಕ್ಕೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿದ್ದಂತ ಹಗರಣಗಳ ಲೀಸ್ಟ್ ಅನ್ನ ಮಾಡ್ಕೊಂಡಿದೆ. ದೋಸ್ತಿಗಳಿಗೆ ಟಕ್ಕರ್ ಕೊಡೋದಕ್ಕೆ ಸರ್ಕಾರ ಪ್ಲಾನ್ ಮಾಡ್ಕೊಂಡಿದೆ. ಮಿತ್ರ ಪಕ್ಷಗಳನ್ನ ಹಣಿಯೋದಕ್ಕೆ ಕೈಗೆ 21 ಅಸ್ತ್ರ ಸಿಕ್ಕಿದೆ. ಬಿಜೆಪಿ ಜೆಡಿಎಸ್ ಅವಧಿಯಲ್ಲೂ ಕೂಡ ಗುಳುಂ ಸ್ವಾಹ ಆಗಿದೆ, ಜನರ ದುಡ್ಡು ಗುಳುಂ ಸ್ವಾಹ ಆಗಿದೆ ಅನ್ನೋದನ್ನ ಮುಂದಿಟ್ಟುಕೊಂಡು ಬಿಜೆಪಿಗೆ ಕೌಂಟರ್ ಕೊಡೋದಕ್ಕೆ ಹೊರಟಿದೆ. ಕೋಟಿ ಕೋಟಿ ಹಗರಣಗಳ ಎಕ್ಸ್ಕ್ಲೂಸಿವ್ republic Kannada ದ ಪಕ್ಕಾ ಪಾಲಿಟಿಕ್ಸ್ ನಲ್ಲಿ ದೊಡ್ಡ ಸುದ್ದಿ ಇದು. congress ಮಾಡ್ಕೊಂಡಂತ ಲೆಕ್ಕಾಚಾರ ಮತ್ತೆ ಕೌಂಟರ್ ಕೊಡೋದಕ್ಕೆ ಹೊರಟಂತ 21 ಹಗರಣಗಳ ಲಿಸ್ಟ್ ಇದು.
ಬಿಜೆಪಿಗೆ ಅಸ್ತ್ರವಾಗಿದ್ದು ಮೂಡ ಮತ್ತೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತ ಬ್ರಹ್ಮಾಂಡ ಭ್ರಷ್ಟಾಚಾರ. ಇದಕ್ಕೆ ಕೌಂಟರ್ ಕೊಡೋದಕ್ಕೆ ಕಾಂಗ್ರೆಸ್ನ ನಾಯಕರು ಕೂಡ ಒಂದಿಷ್ಟು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿರುವಂತ ಹಗರಣಗಳನ್ನ ಪಟ್ಟಿ ಮಾಡಿದ್ದಾರೆ. ಹಾಗಾದ್ರೆ ಆ ಹಗರಣಗಳು ಏನು, ಬಿಜೆಪಿಗೆ ಅದು ಎಷ್ಟು ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತೆ, ಈ ಕುರಿತಾಗಿ ಒಂದು ವಿಶೇಷ ವರದಿ ಇದೆ, ನೋಡೋಣ ಬನ್ನಿ.
ಬಗೆದಷ್ಟು ಬಿಜೆಪಿ, ಬಗೆದಷ್ಟು ಬಿಜೆಪಿ,
ಬಗೆದಷ್ಟು ಬಿಜೆಪಿ, ಹಗರಣಗಳ ಪಿತಾಮಹ ಬಿಜೆಪಿ. ವಿಧಾನಮಂಡಲ ಅಧಿವೇಶನದಲ್ಲಿ ಪ್ರತಿಪಕ್ಷಗಳ ವಿರುದ್ಧ ಸಿಎಂ ಹೀಗೆ ಗುಟುರು ಹಾಕಿದ್ರು.
ಬಗೆದಷ್ಟು ಬಿಜೆಪಿ, ಬಗೆದಷ್ಟು ಬಿಜೆಪಿ,
ದೋಸ್ತಿ ಅವಧಿಯಲ್ಲೂ ಕೋಟಿ ಕೋಟಿ ಗುಳುಂ. 21 ಹಗರಣಗಳ ಬಗ್ಗೆ ತನಿಖೆಯ ಸುಳಿವು ಕೊಟ್ಟ ಸಿಎಂ. ವಾಲ್ಮೀಕಿ ನಿಗಮ ಹಗರಣವನ್ನ ಸರ್ಕಾರದ ವಿರುದ್ಧ ಬಿಜೆಪಿ ಅಸ್ತ್ರವಾಗಿ ಬಳಸಿಕೊಳ್ಳುತ್ತಿದೆ. ಇದಕ್ಕೆ ಪ್ರತ್ಯಾಸ್ತ್ರವಾಗಿ ಸರ್ಕಾರ 21 ಹಗರಣಗಳ ಬಣ್ಣ ಬಯಲು ಮಾಡೋ ಸುಳಿವು ಕೊಟ್ಟಿದೆ. ಶುಕ್ರವಾರದ ಕಲಾಪದಲ್ಲಿ ಸ್ವತಃ ಸಿಎಂ siddaramaiah ಈ ಬಗ್ಗೆ ಮಾತನಾಡಿದ್ದಾರೆ.
ಬಗೆದಷ್ಟು ಬಿಜೆಪಿ, ಬಗೆದಷ್ಟು ಬಿಜೆಪಿ,
ಬಗೆದ ಇವು ಸುಮ್ಮನೆ ಸ್ಯಾಂಪಲ್ಗಳು ನಾ ಹೇಳಿರೋದು, ಇನ್ನೂ ಬೇಕಾದಷ್ಟು ಇದ್ದಾವೆ ಹಗರಣಗಳು. ಇನ್ನು ಬಗೆದಷ್ಟು ಬಿಜೆಪಿ ಅವಧಿಯ ಲೆಕ್ಕ ಹಾಕಲಾಗದಷ್ಟು ಹಗರಣಗಳು ಬಯಲಾಗುತ್ತಲೇ ಇವೆ. ಈ ಹಗರಣಗಳ ಕುರಿತು ವಿವಿಧ ತನಿಖೆಗಳು ನಡೆಯುತ್ತಿವೆ. ಭ್ರಷ್ಟರು ಹಾಗೂ ದುರುಳರು ಜೈಲಿಗೆ ಹೋಗುವ ದಿನಗಳು ದೂರವಿಲ್ಲ.
ರಾಜ್ಯದಲ್ಲಿ ಈ ಹಿಂದೆ ಬಿಜೆಪಿ ಮತ್ತು ಮೈತ್ರಿ ಸರ್ಕಾರಗಳು ಅಸ್ತಿತ್ವದಲ್ಲಿದ್ವು. ಬಿಎಸ್ವೈ ಮತ್ತು ಬಸವರಾಜ ಬೊಮ್ಮಾಯಿ ಕಾಲದಲ್ಲೂ ಕೋಟಿ ಕೋಟಿ ಹಗರಣಗಳು ನಡೆದಿವೆ. ಅವುಗಳ ಬಗ್ಗೆ ತನಿಖೆ ನಡೀತಿದೆ. ಅಕ್ರಮಗಳನ್ನ ಹೊರಗೆಳೆಯುವ ಕೆಲಸವನ್ನ ಸರ್ಕಾರ ಮಾಡುತ್ತೆ ಅಂತ congress ಈಗ ಹೇಳ್ತಿದೆ.
ಈ ಹಗರಣಗಳ ಕುರಿತು ವಿವಿಧ ತನಿಖೆಗಳು ನಡೆಯುತ್ತಿವೆ. ಭ್ರಷ್ಟರು ಹಾಗೂ ದುರುಳರು ಜೈಲಿಗೆ ಹೋಗುವ ದಿನಗಳು ದೂರವಿಲ್ಲ.
ಒಟ್ನಲ್ಲಿ ಈಗ ನಾವು ಕಳ್ಳರು, ಈ ಹಿಂದೆ ನೀವು ಕಳ್ಳರು, ಇದರ ಮಧ್ಯೆ ಏನ್ ಮಾಡಬೇಕು ಜನರು? ಇಂತಹ ಪ್ರಶ್ನೆ ಇಂದಿಗೂ ಕೂಡ ಪ್ರಶ್ನೆಯಾಗಿಯೇ ಉಳಿದಿದೆ. Bureau report, Republic Kannada, Bengaluru.